ಅಧಿಕಾರಿಗಳ ವರ್ಗಾವಣೆ ಒಳಗ ಕಾಂಟ್ರಾಕ್ಟರ್ ನನಗೆ ಏನಾದರೂ ರೊಕ್ಕ ಕೊಟ್ರ ಅನ್ನೋದು ಪ್ರೂಫ್ ಮಾಡಿದ್ರೆ ಅಂತ ಅದಕ್ಕೆ ತೊಂಬತ್ನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಒಂದು ಕಪ್ ಚಹಾ ಕೊಡ್ಲಿಲ್ಲ ನಾನು ಯಾವುದೇ ಅಧಿಕಾರಿದು. ಇದು ಚಾಲೆಂಜ್ ತಗೊಳ್ಳೋರು ಚಾಲೆಂಜ್ ನಾನು ತಗೋತೀನಿ. ಯಾರಾದರೂ ಇರಾನ್ ಬಿಟ್ಟು ಇನ್ನೂ ಯಾರಾದರೂ ನನಗೊಂದು ಕಪ್ ಚಹಾರ ವರ್ಗಾವಣೆ ಕುಡಿಸಿದ್ರಂದ್ರೆ ಇವತ್ತು ರಾಜೀನಾಮೆ ಕೊಡ್ತೀನಿ ನಾನು. ಇವತ್ತು ರಾಜೀನಾಮೆ ಕೊಟ್ಟು ನಾಳೆ ಅನ್ನಂಗಿಲ್ಲ. ಅನಂತರ ಗಾಳಿ ಒಳಗೆ ಗುಂಡು ಹೊಡೆಯುವಂಥದ್ದು ರಾಜಕಾರಣಿಗಳು ಬಿಡಬೇಕು. ನನಗೆ ಐದು ಪರ್ಸೆಂಟ್ ಕಮಿಷನ್ ತಗೋತಾರೆ ಅಂತ ಹೇಳ್ಯಾರ ಅವ್ರು. ಪ್ರೂಫ್ ಮಾಡ್ಬೇಕಲ್ಲ ಒಂದು. ನಾ ಅಂತ ನೀವು ನೂರು ನೂರು ಪರ್ಸೆಂಟ್ ನೀವು ಆ ಕಮಿಷನ್ ತಿಂದಿದ್ರಿ, ಭ್ರಷ್ಟಾಚಾರಿಗಳಿದ್ರೆ ನಿಮ್ಮ ಮೇಲೆ ಆರೋಪನ ಮಾಡ್ಬೇಕೈತಿ. ಆಮೇಲೆ ಏನೋ ಮಾತಾಡೋಕ್ಕಿಂತ ಮೊದಲು ನಿಮ್ಮ ಸಹೋದರ ಎಂ ಎಲ್ ಸಿ ಇದ್ರಲ್ಲ ಹಿಂದೆ, ಅವ್ರು ಎಂ ಎಲ್ ಸಿ ಇದ್ರು ನೀವು ಎಂ ಎಲ್ ಎ ಇದ್ರಿ, ಅವ್ರ ನೋಡಿ ಕೇಳ್ಕೊಡ್ರಿ. ಅವ್ರನ್ನ ಕೇಳ್ಕೊಂಡು ಏನಾದರೂ ಚಾಲೆಂಜ್ ಮಾಡಿದ್ರೆ ಅಡ್ಡಿ ಇಲ್ಲ. ಇದು ಹಿಂದಕ್ಕೊಮ್ಮೆ ಹೇಳಿನಿ ಇದನ್ನು. ಮೊದಲು ನಿಮ್ಮ ಸಹೋದರನ ಕೇಳ್ಕೊರಪ್ಪ, ಅವ್ರ ಅಭಿಪ್ರಾಯ ತಿಳ್ಕೊಂಡ ನೀನು ಏನೇನೋ ತಿಳ್ಕೊಂಡು ಮಾತಾಡ ಅಂತ ತಿಳ್ಕೊಂಡು ಹಿಂದೆ ಹೇಳಿದ್ರೆ ಈಗೂ ಅದನ್ನ ರಿಪೀಟ್ ಮಾಡ್ತೀನಿ. ಇಪ್ಪತ್ತೊಂದು ವರ್ಷಗಳ ನಂತರ ಇದನ್ನ ಪ್ರಸ್ತಾಪ ಮಾಡೋದು ಯಾಕೆ ಬಂತಂದ್ರೆ, ಬಿಹಾರದೊಳಗೆ ನಮ್ಮವ್ರು ಸ್ಟಾರ್ಟ್ ಮಾಡಿದ್ರು. ಆ ಸಂದರ್ಭಕ್ಕೆ ಅನುಸಾರವಾಗಿ ಇಪ್ಪತ್ತೊಂದು ವರ್ಷ ಹಿಂದಿನ ನಾವು ಬಾಗಲಕೋಟೆ ಒಳಗೆ ಮಾಡಿವಿ ಇದನ್ನ, ನಮ್ಮವ್ರು ಈಗ ಮಾಡಕ್ ಹೊಂಟ್ರಲ್ಲ ತಿಳ್ಕೊಂಡು ಅದನ್ನ ಕಾಂಟೆಕ್ಸ್ಟ್ ಒಳಗೆ ಮಾತಾಡಿನ ನಾನು ಅದ್ರೊಳಗೆ ಸೋತಿದ್ದೀನಿ ಅಥವಾ ನಿರಾಣಿಯವರು ಇದನ್ನು ಮಾಡ್ಸ್ಯಾರ ಇಲ್ಲಿ ಅದಿಲ್ಲ. ಅವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು, ಏಳು ಡೆತ್ ಆಗಿದ್ದು. ಇನ್ನು ಮೂರು ತಿಂಗಳು ಇಲೆಕ್ಷನ್ ಇದ್ದಾಗ ಬಂದೆ ನಾನು. ಇವ್ರು ಒಟ್ಟರಿಗೆ ಒಂದೊಂದು ಹೊಸ ವೋಟರ್ ಲಿಸ್ಟ್ ಕೊಟ್ಟು ಇವ್ರಿಗೆಲ್ಲರೂ ಏರ್ ಕುಂತಾರ ನಮ್ಮ ನಾಯಕರು. ಯಾರೂ ಸಹಿತ ಇದು ಬೋಗಸ್ ವೋಟ್ ಆಗಿಲ್ಲ ಅಂತ ಬಂದ್ರು ಅವ್ರು ನಮ್ಮೂರವ್ರು ಹಿಡ್ಕೊಂಡು. ಹೊಳ್ಳಿ ಮೂವತ್ತೈದು ಸಾವಿರ ನಾಲ್ಕುನೂರು ವೋಟ್ ಡಿಲೀಟ್ ಆದವು. ಆ ಸಂದರ್ಭದೊಳಗೆ ಮಾತಾಡಿ ನೀವಿನ ಅದನ್ಯಾಕ ತಾವು ಸ್ವಂತಕ್ಕೆ ತಗೋಬೇಕು ಅನ್ನುವಂಥದ್ದು ಪ್ರಶ್ನೆ ನಾನು ಮಾಡ್ಬೇಕತಿ ಅವಶ್ಯಕತೆ ಇತ್ತ ಅದು.
ಭ್ರಷ್ಟ ಶಾಸಕ ಅಂತ ಹೇಳಿದ್ರು.
ಚಲೋ ಸರ್, ಲೋಗೋ ರೈಟ್ ಮಾಡ್ರಿ.
ಜೊತೆಗೆ ಚುನಾವಣೆಗೆ ಆಹ್ವಾನ ನೀಡಿದ್ರು, ಆ, ರಾಜೀನಾಮೆ ಕೊಟ್ಟು ಚುನಾವಣೆ ಗೆದ್ದು ತೋರಿಸ್ಲಿ ಅಂತ.
ಭ್ರಷ್ಟ ಶಾಸಕರಂತ ನನಗೆ ಕರೆದಾರಲ್ಲ,
ಸರ್, ಕ್ಯಾಮ್ರಾ ನೋಡಿ ಸರ್.
ಅವರು ರಾಜ್ಯದಲ್ಲಿ ಒಬ್ಬ ಭ್ರಷ್ಟ ಮಂತ್ರಿ, ಇದಕ್ಕೆ ಕೂತ್ರ ಅಷ್ಟೇ. ಅವ್ರೇನು ಗಾಳಿಯೊಳಗೆ ಗುಂಡು ಹೊಡೆದಾರ, ನಾವೇನು ಹೇಳ್ಬೇಕಪ್ಪ. ಅವರು ರಾಜ್ಯದಲ್ಲಿ ಒಬ್ಬ ಭ್ರಷ್ಟ ಮಂತ್ರಿ. ಇದು ಆಮೇಲೆ ಚುನಾವಣೆ ಚಾಲೆಂಜು ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟು ಬರ್ರಿ, ನಿಮಗೆ ದುಡ್ಡು ಕೊಡ್ತೀನಿ ಖರ್ಚಿಗೆ ಅಂತ ತಿಳ್ಕೊಂಡು. ನಮ್ಮ ಜನ ಏನು ಹೇಳಿದರು, ನಿಮ್ಮನ್ನು ಆರಿಸಿ ಕಳಿಸೋದು ನಾವು, ಅದಕ್ಕೆ ರಾಜೀನಾಮೆ ಕೊಡ್ಬೇಕು, ನಿಮಗೆ ಅಧಿಕಾರ ಇಲ್ಲದ ರಾಜೀನಾಮೆ ಕೊಡೋದು. ಪಕ್ಷ ಏನಾದರೂ ನಿರ್ದೇಶನ ಕೊಟ್ಟು ರಾಜೀನಾಮೆ ಕೊಡ್ರಿ, ನಾವು ಕಾರ್ಯಕರ್ತರ ರಾಜೀನಾಮೆ ಕೊಡಂದ್ರೆ ಕೊಡ್ರಿ, ಯಾರೋ ಹೇಳ್ತಾರೆ ಅಂತ ತಿಳ್ಕೊಂಡು ಕೊಡ್ಲಿಕ್ಕೆ ಬರುದಿಲ್ಲ. ಒಂದನೇದು. ಎರಡನೇದು, ನಾನು ಚುನಾವಣೆಗೆ ನಿಲ್ಲಬಾರ್ದಂತ ಮಾಡಿದ್ದೆ ಇಪ್ಪತ್ತೆಂಟಕ್ಕೆ ಸಾಕಪ್ಪ ಏನಂತ ತಿಳ್ಕೊಂಡು. ಅದನ್ನ ನಿರಾಣಿ ಅವರು ಬಡದು ಎಬ್ಸಿದ್ರಿ ನನ್ನ.
ಬಡ್ದು ಎಬ್ಸಿದ್ರು. ಮತ್ತು ನಮ್ಮ ಕಾರ್ಯಕರ್ತರು ಏನು ಹೇಳಿದ್ರು, ಆ ನಿರಾಣಿಯವರು ಏನು ದುಡ್ಡು ಕೊಡ್ತೀವಿ ಅಂತ ಹೇಳ್ಯಾರ, ಪುಣ್ಯ ದುಡ್ಡು ಕೊಟ್ರೆ ಕೊಟ್ರೆ ಇಸ್ಕೋರಿ ಅಂತ ಹೇಳ್ಯಾರ. ಪುಣ್ಯ ಪುಣ್ಯದ ದುಡ್ಡು ಕೊಟ್ರೆ ಇಸ್ಕೋ ಅಂತ ಹೇಳ್ಯಾರ. ಅದಕ್ಕೆ ನಮಗೆ ಅದನ್ನ ನಿರ್ಧಾರ ಮಾಡೋ ಕೆಲಸ ನಮ್ಮ ಕಾರ್ಯ.
ಸರ್, ಅದ್ರ ಜೊತೆಗೆ
ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಆಮೇಲೆ ಇನ್ನೊಂದು ಚಾಲೆಂಜ್ ಹೇಳಿದ್ನಲ್ಲ, ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷ ಮತ್ತು ನಮ್ಮ ಕಾರ್ಯಕರ್ತರು ನನಗೆ ಇನ್ನೊಂದು ಟಿಕೆಟ್ ಕೊಟ್ಟಂದ್ರೆ ನಿಶ್ಚಿತವಾಗಿಯೂ ನಿರಾಣಿಯರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ. ಮಾಡೋ ವಿಚಾರ ಇದ್ದಿದ್ದಿಲ್ಲ, ಸ್ಪರ್ಧೆ ಮಾಡ್ತೀನಿ.
ಸರಿ ಸರ್, ಇನ್ನೊಂದು ಈಗ ನಂದಿ ಸಕ್ಕರೆ ಕಾರ್ಖಾನೆದು ಹತ್ತು ಕೋಟಿ ರೂಪಾಯಿದೊಳಗೆ ಕೆಲಸ ಮುಗಿತಿತ್ತು. ಹೆಚ್ಚಿನ ಒಂದು ರೊಕ್ಕ ಕೇಳಲಿಕ್ಕತ್ತಾರ. ಈಗ ಅದನ್ನ ಹೆಚ್ಚಿಗೆ ರೊಕ್ಕ ಸೇರಿಸೋದು ಅವಶ್ಯಕತೆ ಏನೈತಿ? ರೈತರಿಗೆ ಯಾಕೆ ಹೊರೆ ಮಾಡ್ತಾರ? ಇದಕ್ಕೆ ನೀವು ಏನ್ ಹೇಳ್ತೀರಿ ಸರ್? ಇಪ್ಪತ್ತು ಕೋಟಿ ಕೊಡ್ತೇನೆ ಮುಗಿಸ್ತೇನೆ ಅಂದ್ರೆ ನೀವು ಒಂದು ಸವಾಲ್ ಹಾಕಿದ್ರಿ, ಅದನ್ನೇ ಹೇಳಿ.
ಅತ್ಯಂತ ಬೇ ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ.
ಹಾ
ಒಬ್ಬರು ನುರಿತ ರಾಜಕಾರಣಿ ಅಂತಿರೋ, ನುರಿ ಅನುಭವಿ ಉದ್ಯೋಗಸ್ಥಂತಿರೋ, ಉದ್ಯೋಗಪತಿ ಅಂತಿರೋ, ಅವ್ರ ಬಾಯಲ್ಲಿ ಇಂಥವು ಬರಬಾರ್ದು, ಸುಳ್ಳು ಹೇಳುವಂತ ಬರಬಾರ್ದು. ಸಾರ್ವಜನಿಕರನ್ನ ದಾರಿ ತಪ್ಪಿಸುವ ಸ್ಟೇಟ್ಮೆಂಟ್ ಯಾರಿಂದನೂ ಆಗಬಾರ್ದು, ನನ್ನಿಂದನೂ ಆಗಬಾರ್ದು, ಅವರಿಂದನೂ.
ಸರ್, ಕ್ಯಾಮ್ರಾ
ಹತ್ತು ಕೋಟಿ ಅಲ್ಲ, ಇವು ಹತ್ತು ಕೋಟಿ ಮುಗಿತೈತೆ ಹೇಳ್ಯಾರ. ನಾ ಅವ್ರಿಗೆ ಕೈಕಾಲು ಬಿದ್ದ ಇಪ್ಪತ್ತು ಕೋಟಿ ಕೊಡಿಸ್ತೀನಿ, ಅದನ್ನು ಮುಗಿಸ್ಕೊಡಂತೆ.
ಮುಗಿಸ್ತೀವಿ. ಎಸ್, ಇದೊಂದು ಸವಾಲ್ ನಿಮ್ಗೆ.
ಸರ್, ಇವಾಗ ನೀವು ನಾಲ್ಕು ಬಾರಿ ಶಾಸಕರಾಗ್ಯಾರಿ, ಅವ್ರು ಮೂರ್ ಸರಿ ಶಾಸಕರಾಗ್ಯಾರ. ನಿಮ್ಮ ಆಸ್ತಿ ಕಮ್ಮಿ ಆಗ್ಯದ, ಅವ್ರ ಆಸ್ತಿ ಹೆಚ್ಚಾಗ್ಯದ ಅಂತಂದ್ರೆ ಭ್ರಷ್ಟಾಚಾರದಿಂದ ಮಾತ್ರ ಆಗ್ಲಿಕ್ಕೆ ಸಾಧ್ಯ.
ನೋಡ್ರಿ, ಅವ್ರು ಮಾತಾಡ್ತಾರ, ನಾವೆಲ್ಲ ಮಾತಾಡ್ತಾರೆ.
ಸರ್, ಕ್ಯಾಮ್ರಾ ನೋಡಿ ಸರ್.
ಅವರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆಗಳದಾವ, ಅವರು ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ.
ಸರ್, ಕ್ಯಾಮ್ರಾ ನೋಡಿ. ಕ್ಯಾಮ್ರಾ ನೋಡಿ ಮಾತಾಡ್ತೀವಿ.
ಏನ್ರಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಅವ್ರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆ ಅದಾವ, ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಆ ಸಮಸ್ಯೆ ನಿಮಗೂ ಎಲ್ಲರಿಗೂ ಗೊತ್ತಿದೆ, ಅದನ್ನ ಹೇಳಕ್ ಹೋಗುದಿಲ್ಲ. ಅವ್ರು ಮುಂದುವರೆದು ಇದಕ್ಕೇನಾದರೂ ಪ್ರತಿಕ್ರಿಯೆ ಮಾಡಿದರೆ ಮತ್ತೆ ಮುಂದೆ ನಾವು ಬರ್ತೀವಿ ಭಾಗಕ್ಕೆ ಅಂತ ತಿಳ್ಕೊಂಡು.
ಸರ್, ತೂಕದೊಂದು ಸರ್, ತೂಕದೊಂದು ಸಕ್ಕರೆ ಕಾರ್ಖಾನೆಗಳು.
ತೂಕದೊಳಗ ಬಹಳ ಸಕ್ಕರೆ ಕಾರ್ಖಾನೆಗಳು ಮೋಸ ಆಗ್ತೈತೆ ಅನ್ನುವಂಥದ್ದು ಎಲ್ಲರಿಗೂ, ನಿಮ್ಮ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಗೊತ್ತಿದೆ, ಕಬ್ಬು ಕೊಡುವಂಥ ರೈತರಿಗೂ ಗೊತ್ತಿದೆ.
ಸರ್, ಸ್ವಲ್ಪ ಮೊಬೈಲ್ ನಿಂತು.
ಈಗ ಹೆಂಗೋ ನಿರಾಣಿಯ ಕುಟುಂಬದವರು ಒಂದು ಯಾವುದು ರೈತರನ್ನು ಕೂಡಿಸಿ ಅವರ ಅಭಿವೃದ್ಧಿ, ಕಬ್ಬು ಬೆಳೆಗೆ ಅಭಿವೃದ್ಧಿ ಪೂರಕವಾದಂಥ ಅಂಶಗಳನ್ನು ಚರ್ಚೆ ಮಾಡಿದರು. ನಮ್ಮ ಜಿಲ್ಲಾ ಸಚಿವರು ಅದನ್ನು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಒಳ್ಳೆಯದು, ನಾನು ಒಳ್ಳೆಯದಂತ ಹೇಳ್ತೇನೆ. ಇಂಥ ಇವ ಚರ್ಚಾಕೂಟಗಳಾಗಬೇಕು, ರೈತರಿಗೆ ತಿಳುವಳಿಕೆ ಹೇಳಬೇಕು. ಅದನ್ನು ಕೃಷಿ ಕಬ್ಬಿನ ಅಭಿವೃದ್ಧಿಯೊಳಗೆ ಏನೇನು ಬದಲಾವಣೆ ಆಗಿದೆ ಅದನ್ನು ಹೇಳಿದರೆ ಒಳ್ಳೆಯದು. ಅದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಯಾವ ಯಾವಾಗ ಈಗ ರೈತರ ಕಬ್ಬಿನೊಳಗೆ ಯಾವ ಕಾರ್ಖಾನೆಯವರು ಮೋಸ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಅದಕ್ಕೆ ನೀವು ರೈತರ ಬಗ್ಗೆ ನಿಜವಾದ ಕಾಳಜಿ ಇತ್ತಂದ್ರೆ ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ನಾನು, ನೀವು ನಿಮ್ಮ ಕಾರ್ಖಾನೆಗಳ ಮುಂದೆ ಮಾನವ ರಹಿತ ಯಾವುದೇ ರೀತಿ ತೂಕದೊಳಗೆ ಮೋಸಲಾಗಲಾದ ರೀತಿಯ ತೂಕದ ವೇವಿಂಗ್ ಬ್ರಿಡ್ಜ್ಗಳನ್ನ ಹಾಕ್ಬೇಕಂತ ವಿನಂತಿ ಮಾಡ್ತೀನಿ.
ಸರ್, ಈಗ ನಕಲಿ ಮತದಾನದ ಲಾಸ್ಟ್ ಟೈಮ್ ಹೇಳಿದ್ರಿ, ನೀವೇ ಶಾಸಕರಿದ್ದಾಗ ಆಗೈತಿ ಅನ್ನುವಂಥದ್ದು ಆರೋಪ ಅವರೇ ಮಾಡಿದ್ರು. ನೀವಿದ್ದಾಗ ಆಗಿತ್ತು, ಡಿ ಸಿ ಕಚೇರಿ ಒಳಗೆ ಇನ್ನೂ ಅದು ಕೂಡ ಅದಾವ ಅಂತ ಹೇಳಿದಾಗ ಅವ್ರಿದ್ದಾಗ ಅವರೇ ಶಾಸಕರಿದ್ರು, ಅವಾಗ ನಕಲಿ ಮತದಾನ ಆಗೈತೆ ಅನ್ನುವಂಥದ್ದು.
ನಾನು ಪ್ರಾರಂಭದೊಳಗೆ ಹೇಳಿದೆ, ನನ್ನ ಆಕ್ಸಿಡೆಂಟ್ ಆಯಿತು, ಏಳು ಮಂದಿ ಸ್ಪಾಟ್ ಡೆತ್ ಆದರು. ಎರಡು ವರ್ಷ ಆರು ತಿಂಗಳ ನನ್ನ ಮನೆಯೊಳಗೆ ಮಲ್ಕೊಂಡಿದ್ದೀನಿ.
Sir camera
ಚುನಾವಣೆ ಮೂರು ತಿಂಗಳಿದ್ದಾಗ ಬಂದೀನಿ ನಾನು. ಚುನಾವಣೆ ಮೂರು ತಿಂಗಳಿದ್ದಾಗ ಬಂದಾಗ ಆವಾಗ ನಾನು ಜಮಖಂಡಿ ಮೂವತ್ತ್ಮೂರು ಹಳ್ಳಿದ್ದು ಬೀಳಗಿ ತಾಲೂಕಿದ್ದು. ಅಭಿವೃದ್ಧಿ ಕೆಲಸ ಮಾಡಿದ್ರೆ ನಾನು ಗೆಲ್ಲಬೇಕಾಗಿತ್ತು, ಗೆಲ್ಲಲಿಲ್ಲ. ಅದಕ್ಕೆ ಗೆಲ್ಲಲಿಲ್ಲ ಅನ್ನುವಂಥದ್ದನ್ನು ನಮ್ಮ ಒಟ್ಟರು ಗೆಳೆಯರು ಕೂಡಿಸ್ಕೊಂಡು ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಿದಾಗ ಅಲ್ಲಿ ಭಾಳ ಬೇರೆ ತಾಲೂಕಿನವರು ಒಂದೇ ಊರಾಗ ಡಬಲ್ಲ, ಒಂದು ವಾಲ್ನೊಳಗೆ ಇನ್ನೊಂದು ವಾಲ್ನೊಳಗೆ ಹಿಂಗೆ ಆದದ್ದನ್ನು ಹುಡುಕಿದ್ರು ನಮ್ಮವರು. ಆ ನಂತರ ನಾನು ಚುನಾವಣೆ ಆಯೋಗಕ್ಕೂ ಕಂಪ್ಲೇಂಟ್ ಮಾಡಿದೆ, ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಮಾಡಿದೆ, ಕೆ ಪಿ ಸಿ ಸಿ ಅವರು ಕಂಪ್ಲೇಂಟ್ ಮಾಡಿದೆ. ಅವಾಗ ಶಿವಶೈಲಂ ಅನ್ನುವಂಥ I S ಅಧಿಕಾರಿಯನ್ನು ಪರಿಷ್ಕರಣೆ ಮಾಡಲಿಕ್ಕೆ ಇಲ್ಲಿ ಬಂದರು. ಅವಾಗ ಮೂವತ್ತೈದು ಸಾವಿರ ನಾಲ್ಕುನೂರು ಓಟ್ ತೆಗೆದ್ರು. ಅದರ ನಿರಾಣಿಯವರೇ ಮಾಡ್ತಾರೆ ಅಂತ ಹೇಳಿ ಇಲ್ಲ ಇಲ್ಲಲ್ಲ, ಅದನ್ನ ಯಾಕದು ಅವಾಗ ಇದ್ದು ಈಗ ನಮ್ಮವ್ರು ಈಗ ಬಿಹಾರ ಗಂಟು ಬಿದ್ದಿದ್ದಾರೆ. ಅದನ್ನು ಹರಿಯಾಣ ಮತ್ತು ಮಹಾರಾಷ್ಟ್ರದಿಂದ ಗಂಟು ಬೀಳಬೇಕಾಗಿತ್ತು. ಆದರೆ ಇವತ್ತು ಮಹಾರಾಷ್ಟ್ರದ್ದು ಕೋರ್ಟ್ನೊಳಗಿದೆ, ಕೇಸ್ ಹಾಕಿದ್ದಾರೆ ಕೋರ್ಟ್ನೊಳಗೆ ಮಹಾರಾಷ್ಟ್ರ. ಮೊನ್ನೆ ಜತ್ ಎಕ್ಸ್ ಎಮ್ ಎಲ್ ಯಾರು ಅವ್ರು ಬಂದಾಗ ಕೇಳಿದ್ದೀನಿ ಅವ್ರನ್ನ, ವಿಕ್ರಮ್ ದಾದಾ ಸಾವಂತ್ ಅಂತ ಕೇಳಿದಿಲ್ಲ, ನಾವು ಕೋರ್ಟ್ ಕೇಸ್ ಹಾಕಿಲ್ಲ ಅಂತ ಹೇಳಿದ್ರು. ಹಂಗ ಇವತ್ತ ಬಿಹಾರದೊಳಗೆ ನಡೀತಾ ಇದೇನೋ ಪೂರ್ವಭಾವಿಯಾಗಿ ಇದನ್ನು ಮಾಡಿದ್ರಂದ್ರೆ ನಿಜವಾದ ಇದು ಬಂಡ ಬಂಡವಾಳ
ಅವ್ರನ್ನ ಮನವಲ್ ಮನವೊಲಿಸಿ ಮಾಡಕ ನೀವು ಪ್ರಯತ್ನ ಮಾಡಿದ್ರಿ ಅನ್ನುವಂಥದ್ದನ್ನ ಆರೋಪ ಮಾಡಿದ್ರಿ ಮುರುಗೇಶ್ ನಿರಾಣಿ ಅವರು.
ಯಾರನ್ನ ಮನವೊಲಿಸಿ
ಈಗ ನಿಮ್ಮ ಹೈಕಮಾಂಡ್ ಅನ್ನ ಮನವೊಲಿಸಾಕ ಇದನ್ನ ಹೇಳಿದ್ರು ಅನ್ನುವಂಥದ್ದನ್ನ.
ಓ ಅದೊಂದು ಹೇಳಿಲ್ಲ ನೋಡ್ ನಾನು.
ಹಾ.
ಅವರು ಇನ್ನೂ ಒಂದು ವರ್ಷ ಚುನಾವಣೆಕ್ಕಿಂತ ಮುಂಚಿತವಾಗಿಯೇ ನಾ ಮುಂದಿನ ಮುಖ್ಯಮಂತ್ರಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ನಮ್ಮಲ್ಲಿ ಇಂಪಾರ್ಟೆಂಟ್ ಪಾಯಿಂಟೇ ಬಿಟ್ಟೆ, ಘೋಷಣೆ ಮಾಡಿದರು. ಇನ್ನು ಮೇಲೆ ಬೀಳಗಿ ಕ್ಷೇತ್ರವನ್ನ ನಂದನವನ ಮಾಡ್ತಾ ಅಂತ ಹೇಳಿದರು. ಏನೆಲ್ಲ ತಮ್ಮ ಒಬ್ಬರು ಬರ್ಲಾರ್ದವ್ರು ಒಬ್ಬರು ಉಳಿಲಿಲ್ಲ. ಯಡಿಯೂರಪ್ಪನವರು ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಪೀಠಾಧಿಕಾರಿಗಳು ಬಂದರು, ಆ ನಂತರ ಸಿನಿಮಾ ನಟನಟಿಯರು ಬಂದರು, ಎಲ್ಲರೂ. ನಾನು ಸಿಂಗಲ್ ಹ್ಯಾಂಡೆಡ್ಲಿ ಚುನಾವಣೆ ಮಾಡಿದೆ. ನಮ್ಮ ನಾಯಕರು ಯಾರೂ ಬರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೋರಿ. ನಾನು ಪ್ರಚಾರಕ್ಕೆ ಹೋದಾಗ ನಂದೊಂದು ಗಾಡಿ, ಇನ್ನೊಂದು ಹಿಂಬಾಲ, ಮೂರನೇ ಗಾಡಿ ಇಲ್ಲ. ಜನರ ಮನಸ್ಸಿನಾಗ ತಗೊಂಡಿದ್ದಾರೆ ಅದನ್ನ ಅವರು. ನಾವು ಒಂದ ಮಾತು ಹೇಳಿ ನಿಮಗೆ, ನಿರಾಣಿ ಅವರು ಇಷ್ಟೆಲ್ಲ ದುಡ್ಡು ಇದು ಅಧಿಕಾರ ಇದ್ದು ನಾ ಕೆಲಸ ಮಾಡಿದಂಗೆ ಅವ್ರು ಮಾಡಿದ್ರಂದ್ರ ನಾವು ನಮ್ಮ ನಾಲ ನನ್ನಂತ ಹತ್ತು ಮಂದಿ ಜೆ ಟಿ ಪಾಟೀಲ್ ನಿಂತರು ಗೆಲ್ತಿದ್ದಿಲ್ಲ.
ಅವ್ರು ಮಾಡ್ಲಾರ್ದಕ್ಕಾಗಿ ಜನರು ನೆಗೆಟಿವ್ ಆಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಇನ್ನು ಮೂರು ವರ್ಷ ಕೆಲಸ ಮಾಡೋದೈತಿ, ಮಾಡ್ತೀನಿ. ಈಗ ಮಾಡೀನಿ. ಈಗೂ ಈಗೂ ನಾ ಏನು ಮಂಜೂರು ಮಾಡ್ಕೊಂಡ್ ಬಂದಿದ್ದ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿ ಕರೆದದ್ದೇ ಬೇರೆ ಐತಿ. ಅದಕ್ಕಾಗಿ ಅದನ್ನು ಹೇಳಕ್ ಹೋಗಲಿ. ಇನ್ನೊಂದು ಸಂದರ್ಭದಾಗ ಎಲ್ಲ ಹೇಳ್ತೀನಿ ನಾ ಏನೇನು.
ಇಪ್ಪತ್ತೆಂಟಕ್ಕೆ ಶತಾಯಬದ್ಧವಾಗಿ ಮುರುಗೇಶ್ ನಿರಾಣಿ ಅವರ ಅಪೋಸಿಟ್ ನಿಲ್ತೀರಿ.
ನಿಶ್ಚಿತವಾಗಿಯೂ ನಮ್ಮ ಪಕ್ಷ ಟಿಕೆಟ್ ಕೊಡಬೇಕು. ನಮ್ಮ ಕಾರ್ಯಕರ್ತರು, ಇಡೀ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ನೀವು ನಿಲ್ಲ ಪರವಾನಗಿ ಕೊಡಬೇಕು. ಅವ್ರು ನಿಶ್ಚಿತವಾಗಿ ನಿಲ್ತೀನಿ.
ಸರ್
ಆಮೇಲೆ ಇನ್ನೊಂದು ಚಾಲೆಂಜ್ ಮಾಡಿದ್ದೀನಿ, ಇಬ್ಬರು ನಾಮಿನೇಷನ್ ಕೊಟ್ಟು ಬೇರೆ ಕಡೆ ಹೋಗ್ಬಿಡುದು,
ಪ್ರಚಾರ ಇಲ್ಲ.
ಪ್ರಚಾರ ಇಲ್ಲ.
ಸರ್ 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 ಇನ್ನೊಂದು ನಿಮ್ಗೆ ಆರೋಪ ಮಾಡಿದ್ದಾರೆ. ಏನಂದ್ರೆ ಇಂಡಿ ತಾಲೂಕಿನ ಮನಗಲಿಯಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಇತ್ತು. ಅಲ್ಲಿ ಸಾಕಷ್ಟು ರೈತರಿಂದ ಸೇರನ್ನು ಕಲೆಕ್ಟ್ ಮಾಡಿದ್ರು, ಬ್ಯಾಂಕ್ನಾಗ ಸಾಲ ಮಾಡಿದ್ರು. ಎಲ್ಲಾನು ಮಾರ್ಕೊಂಡ್ಮೇಲೆ ಆ ಯಾವುದೋ ಒಂದು ಸಾಲ ಕಟ್ಲಾರ್ದೆ ರೈತರಿಗೆ ಒಂದು ಏನು ಸೇರಿ ದುಡ್ಡು ಕೊಡದೇನೆ ಇಲ್ಲಿ ಬಂದಿದ್ದಾರೆ. ಆ ದುಡ್ಡನ್ನ ತಾವು ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ. ರೈತರಿಗೆ ಒಳ್ಳೇದ್ ಮಾಡ್ತೇನೆ ಅಂತ ಹೇಳುವಂತವ್ರು ಇವತ್ತು ಯಾಕೆ ಮಾಡ್ಲಿಲ್ಲ?
ಅವರು ಅವರಲ್ಲಿ ಅವರಲ್ಲಿ ಏನಾರ ಪಕ್ಕ ಕೆಂಪು ರಕ್ತ ಇತ್ತಂದ್ರೆ ಇದನ್ನ ಮಾಡಿ. ಕೆಂಪು ರಕ್ತದೊಳಗೆ ಏನಾರ ಇದು ಕೂಡುತ್ತೆ ಇಂಥ ಆರೋಪ.
Okay sir, thank.